ಏನು ಮಾಡೋದು? ನೀವು ಯಾರೋ ಪಾಪ ಒಂದೋ ಹನಿ ಟ್ರ್ಯಾಪ್ ಒಳಗೆ ತಗಲಾಕೊಂಡಿದ್ದೀರ ನೀವು, ಅಥವಾ ಯಾರೋ ನಿಯತ್ತಾಗಿರೋ ಹೆಣ್ಣಿನ ಕೈಲಿ, ನಿಯತ್ತು ಮತ್ತೆ ಧೈರ್ಯ ಎರಡೂ ಇರೋ ಹೆಣ್ಣಿನ ಕೈಲಿ ತಗಲಾಕೊಂಡ್ಬಿಟ್ಟಿದ್ದೀರ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಅವಳು ನಿಯತ್ತು ಮತ್ತೆ ಧೈರ್ಯ ಇದ್ದಿದ್ದಕ್ಕೆ ನನಗೆ ಮೋಸ ಆಗಿದೆ, ನಂಗೆ ನ್ಯಾಯ ಕೊಡಿಸಿ ನಿಯತ್ತಿದೆ, ಆದ್ರೆ ಧೈರ್ಯ ಇದ್ದಿದ್ದಕ್ಕೆ ಬಂದಿರೋದು ಮೀಡಿಯಾ ಮುಂದೆ.
ಎಸ್. ಹ್ಮ್ ಇನ್ನೊಂದು ಏನಾಗಿತ್ತು ಗೊತ್ತಾ ಇಲ್ಲಿ?
ಇಲ್ಲಿ ಕೆಲವು ಹುಡುಗಿರಿಗೆ ಬರೀ ನಿಯತ್ತಿರುತ್ತೆ ಸಿರಾಜ್, ಧೈರ್ಯ ಇರಲ್ಲ.
ಹ್ಮ್ ಹೌದು.
ಆಗ ಏನ್ ಮಾಡ್ಬಿಡ್ತವೆ ಇವ್ರು ಮಾಡೋ ಮೋಸನ, ಛೇ ನನಗೆ ಮೋಸ ಆಗೋಯ್ತು, ಇನ್ಮೇಲೆ ನಾನು ಹುಷಾರಾಗಿರ್ಬೇಕು ಅಂತ ಸುಮ್ಮನೆ ಬಿಡ್ತಾರೆ.
ಹಾಂ ಹಾಂ. ಹ್ಮ್ ಎಸ್.
ಆ ನಿಯತ್ತಿನ ಜೊತೆ ಆಕೆಗೆ ಧೈರ್ಯ ಇರೋದಕ್ಕೆ ಬಂದು ಮೀಡಿಯಾ ಮುಂದೆ ನನಗೆ ಹಿಂಗೆ ಪೊಲೀಸ್ ಇನ್ಸ್ಪೆಕ್ಟರ್ ಇಂದ ನನಗೆ ಅನ್ಯಾಯ ಆಗಿದೆ ಅಂತ ಧೈರ್ಯವಾಗಿ ಬಂದ್ಲು.
ಹೌದು.
ಎಸ್ ಹೇಳಿ, ನೀವೇನು ಹೇಳಕ್ ಬಂದ್ರಿ?
ಹ್ಮ್ ಏನೋ ಅಂತಂದರೆ ನನಗೆ ಮೋಸ ಆಗಿಬಿಡ್ತು, ನನಗೆ ಹಾಗೆ ಅಂದೇ ಹಳೆ ಪ್ರೀತಿ ಮಾಡಿದೆ, ಪ್ರೇಮ ಮಾಡಿದ್ದೆ, ಆ ಸಂದರ್ಭದಲ್ಲಿ ಹೇಳ್ಬಿಡ್ತಾಳೆ, ಎಲ್ಲ ಪರ್ಸನಲ್ ಡೀಟೇಲ್ಸ್ ಎಲ್ಲ ಹೇಳ್ಬಿಡ್ತಾರೆ ಸುನಿಲ್ ಅವರಿಗೆ. ಸೊ ಅವಾಗ ಏನಾಗ್ಬಿಡುತ್ತೆ, ಹೆಂಗಿದ್ರೂ ಕೂಡ ಪ್ರೀತಿ ಪ್ರೇಮದಲ್ಲಿ ವೈಫಲ್ಯ ಆಗಿದೆ.
ಹ್ಮ್
ಸೊ ಈ ಹಿಂದೆಯೂ ಕೂಡ ಅವರಿಗೆ ಆಗಿದ್ದಂಥ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸುವಂಥ ಲೆಕ್ಕಾಚಾರದಲ್ಲಿ ತುಂಬ ಪ್ರೀತಿ ಮಾಡ್ತಾನಂತ. ಆ ಸಂತ್ರಸ್ತ ಹೇಳ್ದಂಗೆ ತುಂಬ ನನಗೆ ಪ್ರೀತಿ ಮಾಡಿದ್ರು, ಯಾವ ರೀತಿ ಭರವಸೆ ಕೊಟ್ಟರು ಅಂತಂದರೆ ನನ್ನ ಬೆನ್ನೆಲುಬಾಗಿ ನಿಲ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಭರವಸೆ.
ಆಗತ್ತೆ ಆಗತ್ತೆ, ಹುಡುಗಿ ಚೆನ್ನಾಗೊಳೆ ಆಗುತ್ತೆ, ಪ್ರೀತಿ ಎಲ್ಲ ಆಗುತ್ತೆ, ಮದ್ವೆ ಮನೇಲಿರೋ ಹೆಂಡ್ತಿನೂ ಮರ್ತು ಪ್ರೀತಿ ಆಗುತ್ತೆ.
ಹ್ಞೂ ಭಾಳ ಹ್ಞೂ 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 ಹಾಂ ಅಷ್ಟರ ಮಟ್ಟಿಗೆ ಪ್ರೀತಿ ಅಂತಂದರೆ ನಿನಗೆ ಮನೆಯಾಗ ಮಾಡಿಕೊಡ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಅದು ಒಂದು ಸೆಕೆಂಡ್ರಿ.
ಹ್ಮ್
ಆದರೆ ಯಾರೇ ಆದರೂ ಕೂಡ ಅತಿ ಹೆಚ್ಚಾಗಿ ಕಾಳಜಿ ತೋರಿಸಿದ್ರೆ, ಒಂದು ಕಡೆ ಪ್ರೀತಿ ತೋರಿಸಿದ್ರೆ ಯಾವುದೇ ಹ್ಞೂ ಹ್ಞೂ ಗೊತ್ತಿತ್ತು ಅಂತ.
ಅಂದ್ರೆ ಆಕೆ ಗೊತ್ತಿತ್ತಾ? ನನಗೆ ಅದ್ರ ಇನ್ಫಾರ್ಮೇಶನ್ ಸರಿಯಾಗಿಲ್ಲ. ಅಂದ್ರೆ ಆಕೆ ಗೊತ್ತಿತ್ತ ಇವ್ರಿಗೆ ಮದುವೆ ಆಗಿದೆ ಅಂತ?
ಹ್ಞೂ ಹ್ಞೂ
ತಾಯಿ ಮದುವೆ ಆಗಿದೆ ಅಂತ ಗೊತ್ತಿದ್ರು ನೀನು ಮತ್ತು ಹೋಗಿದ್ಯಲ್ಲ, ನೀನಿನ್ ಎಂತವಳು ತಾಯಿ?
ಹ್ಞೂ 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 ನಾನು ಇದನ್ನು ಕೇಳಿದೆ, ನಾನು ಇದನ್ನು ಪ್ರಶ್ನೆ ಮಾಡಿದೆ.
ಹಾ, ಏನಂದ್ರು?
ಸೊ ಈಗ ಮದುವೆ ಆಗಿದೆ ಗೊತ್ತಿತ್ತು, ಸಂಸಾರದಲ್ಲಿ ಹುಳಿ ಹಿಂಡುವಂಥ ಕೆಲಸ ಮಾಡಿದ್ರಿ ಅಂತ ಕೇಳಿದಾಗ, ಬೇಕು ಬೇಕು ಅಂತ ನಾನು ಹೋಗಿದ್ನ, ಅವನೇ ನನ್ನ ಹಿಂದೆ ಬಂದಿದ್ದು ಅಂದ.
ಹ್ಮ್ ಸಾವಿರ ಬರ್ಲಿ ಸ್ವಾಮಿ, ಏ ನೀವು ಸಾವಿರ ಬರ್ತೀರಾ?
ಹ್ಮ್ ಈಗ ಒಂದು ಒಂದು ಹ್ಮ್ ಉದಾಹರಣೆ ಏನ್ ಗೊತ್ತಾ, ಈಗ ಅನ್ನ ಹಳಸಿತ್ತು ನಾಯಿ ಹಸ್ದಿತ್ತು ಅಂತಾರಲ್ಲ,
ಹಾ ಆ ಅದೇಳಿ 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 ಅದೇ ಆಗಿದ್ದಲ್ಲಿ ಅದೇ ಆಗಿದ್ದಲ್ಲಿ.
ಅದು ಅದು ಇಂಪಾರ್ಟೆಂಟ್ ಇಲ್ಲಿ, ಹಂಗಾಗೋಗ್ಬಿಟ್ಟಿದೆ.
ಹ್ಮ್ ಈಗ ಏನ್ ಗೊತ್ತಾ ನಿಮ್ಗೆ, ಅದನ್ನೇ ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್
ಆ ನಾಯಿ ಹಸ್ತಿತ್ತು, ಅನ್ನ ಅಳಿಸಿತ್ತು, ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ.
ಈಗ ಸಾವಿರ, ಈಗ ನನಗೆ ಮದುವೆ ಆಗಿದೆ, ನೀವು ಹುಡುಗಿ, ನಾನು ಸಾವಿರ ಬರ್ತೀನಿ.
ಹ್ಮ್ ಹ್ಮ್
ನಿಮ್ದು ಪಾಯಿಂಟ್ ಏನು?
ಹ್ಮ್ ಎಸ್.
ನಿಮಗೆ ಮದುವೆ ಆಗಿದೆ, ನಿಮಗೊಬ್ಳು ಹೆಂಡತಿ ಇದ್ದಾಳೆ, ಸಾಧ್ಯನೇ ಇಲ್ಲ ಅಂತ ಬ್ಲಾಕ್ ಮಾಡಬೇಕಿತ್ತು.
ಹ್ಮ್ ಹೌದು.
ಅವ್ರು ಯಾವ ನಂಬರಿಂದ ಮಾಡಿದ್ರು ಬ್ಲಾಕ್ ಮಾಡಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಹುಡುಗರಿಗೆ ಒಂದು ನಾಲ್ಕು ಸಲ ಬ್ಲಾಕ್ ಮಾಡಿದ್ರೆ ಮುಗೀತು, ಸುಮ್ಮನಾಗೋಯ್ತಾರೆ. ಅಯ್ಯೋ ಇದ್ಯಾವುದೋ ವರ್ಕೌಟ್ ಆಗಲಿಲ್ಲ ಅಂತ ಸುಮ್ಮನಾಗ್ಬಿಡ್ತಾರೆ.
ಹ್ಮ್ ಹ್ಮ್ ಎಸ್.
ಆದರೆ ಮದುವೆ ಆಗಿದೆ ಅಂತ ಗೊತ್ತಿದ್ರೂ ಕೂಡ ಆತ ಪದೇ ಪದೇ ಬಂದ ಸಾವಿರ ಸಲ ಬರಲಿ ಸ್ವಾಮಿ, ಸಾವಿರ ಸಲ ಬರಲಿ, ನೀವಿನ್ನೆಂಥವ್ರು?
ಹ್ಮ್ ಹೌದು. ಹ್ಮ್ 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 ಹ್ಮ್
ಹ್ಞೂ ಅವ್ರು ಸಾವಿರ ಸಲ ಬಂದರು ನೀವು ನಾಲ್ಕು ಸಲ ಬ್ಲಾಕ್ ಮಾಡಿದ್ರೆ ಸಾಕು. ಸಾವಿರ ಅಲ್ಲ, ನಾಲ್ಕು ಸಲ ಅಲ್ಲ, ಮೂರು ಸಲನೂ ಬರಲ್ಲ ಅವ್ರು ವಾಪಸ್ ಮತ್ತೆ. ಎಲ್ಲ ನಿಮ್ಮ ಕೈಲಿತ್ತು ಮೇಡಮ್, ಮದುವೆ ಆಗಿದೆ ಅಂತ ಗೊತ್ತಾದ್ಮೇಲೆ ಎಲ್ಲವೂ ನಿಮ್ಮ ಕೈಲಿತ್ತು.
ಯಾಕೆ ಟೆನ್ಷನ್ ಇರಲ್ಲ. ಹ್ಮ್ ಇವ್ರ ಕೈಯಲ್ಲಿತ್ತು, ಅವ್ರ ಕೈಯಲ್ಲಿತ್ತು, ಇಬ್ಬರು ಕೈಯಲ್ಲಿತ್ತು.
ಹ್ಞೂ ಎಲ್ಲ ಆಯಿತು. ಹ್ಞೂ ನೀನೇ ನೀನೇ ನನ್ನ ಜೀವ ಅಂತ ಮೆಸೇಜ್ ಮಾಡಿದಂತೆ ಪೊಲೀಸಪ್ಪ, ನೀನೇ ನನ್ನ ಜೀವ ಅಂತ ಮನೆ ಮಾಡ್ಕೊಡ್ತೀನಿ ಅಂತೆಲ್ಲ ಹೇಳಿದ್ನಂತಪ್ಪ.
ಆದ್ರೆ ಹ್ಮ್ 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 ಎಸ್, ನೀನೇ ನನ್ನ ಜೀವ ಅಂತ ಮೆಸೇಜ್ ಮಾಡಿದ್ದ ಪೊಲೀಸಪ್ಪ ಸಂತ್ರಸ್ತೆಗೆ ಬಾಡಿಗೆ ಮನೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಂತೆ ಇನ್ಸ್ಪೆಕ್ಟ್ರು. ಫ್ಯಾಮಿಲಿ ಇದ್ರೂ ಕೂಡ ಯುವತಿ ಜೊತೆ ಸರಸ ಸಲ್ಲಾಪ ಇನ್ಸ್ಪೆಕ್ಟರ್ದು. ಫ್ಯಾಮಿಲಿ ಇರೋ ಪೊಲೀಸಪ್ಪನ ಮೇಲೆ ಯುವತಿಗೆ ಫುಲ್ಲು ಲವ್ ಲವ್. ಏನ್ ಕೇಳ್ತೀರಾ, ಚಾಟಿಂಗ್ ಹಿಸ್ಟ್ರಿ ಹೇಳ್ತಾರೆ ಇಬ್ರು ಕೂಡ ಮಿಡ್ ನೈಟ್ ಕಹಾನಿ ಅದು. ಹೆಂಗಿದೆ ಏನ್ ಕತೆ? ಫುಲ್ ಲವ್ ನಲ್ಲಿ ಇದ್ರು ಇಬ್ಬರ ಮಧ್ಯದಲ್ಲಿ ದಿಢೀರ್ನೆ ಆಗಿದ್ದೇನಪ್ಪ ಹಾಗಾದ್ರೆ? ಹೆಂಗ ಮನಸ್ತಾಪ ಆಯ್ತು? ಏನ್ ಲವ್ವೋ ಏನ್ ಕತೆನೋ ಇದು? ಎಲ್ಲೆಲ್ಲ ಹೋಗಿ ಬಂದ್ಬಿಡ್ತು ಗುರು ಸಮಾಜ. ನಾವು ಏನ್ ಅನ್ಕೊಳ್ತೀವಿ, ಏನಾಗುತ್ತೋ ನೋಡಿ.
ಹ್ಮ್
ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ. ಇದು ಯಾವುದೋ ಒಂದು ಒಳ್ಳೆ ಸಿನಿಮಾ ಸಾಂಗ್ ಇದ್ದಂಗೆ ಇದೆಯಲ್ಲ ಗುರು ಇದು. ಹ್ಮ್ ಹ್ಮ್
ಹೌದೌದೌದೌದೌದೌದು. ಅವನಿಗೆ ಮದುವೆ ಆಗಿದೆ ಅಂತ ಗೊತ್ತು, ಆತ ಸಾವಿರ ಸಲ ಬರ್ಲಿ ಅವಾಯ್ಡ್ ಮಾಡ್ಬೋದಿತ್ತು.
ಹ್ಮ್ ಹ್ಮ್
ಆತ ನೀನೇ ನನ್ನ ಜೀವ, ನೀನೇ ನನ್ನ ಬದುಕು, ನೀನೇ ನನ್ನ ಉಸಿರು ಅಂತ ಬಂದಡಕ್ಕೆ ನೀವ್ ಹೇಳ್ದಂಗೆ ಅನ್ನ ಅಳಸಿತ್ತು, ನಾಯಿ ಹಸಿದಿತ್ತು, ನೀ ಯಾಕಮ್ಮ ಹೋದೆ?
ಹ್ಮ್ ಹ್ಮ್
ನನ್ನ ಪ್ರಶ್ನೆ ಇಷ್ಟೆ.
ಹ್ಮ್ ಹ್ಮ್
ನಾನು ಹಂಗಂತ ಪೊಲೀಸ್ ಅಪ್ಪನ ಪರ ಮಾತಾಡ್ತಿಲ್ಲ. ಆತ ಇನ್ ಆತ ಇನ್ನೊಂದು ಐನಾತಿ, ಆತ ಇನ್ನೊಬ್ಬ ಕಳ್ಳ, ಆದ್ರೆ ನಾನು ಅದ್ರ ಬಗ್ಗೆ ಮಾತಾಡ್ತಿಲ್ಲ.
ಹೌದು ಹೌದು
ನಿಮ್ಗೆ ಯಾಕಮ್ಮ ಬೇಕಿತ್ತು? ಮದುವೆ ಆಗಿದೆ ಅಂತ ಗೊತ್ತಿದ್ಮೇಲೆ ಮುಗೀತಲ್ವಾ? ಆ ಏನೋ ಈಗ ನೀವು ಕೇಳ್ತಾ ಇದ್ರಿ ಆಕ್ಚುಲಿ ಏನಾಯ್ತು, ಏನಿದು ಕತೆ ಅಂತ.
ಹ್ಮ್ ಹ್ಮ್ ಹ್ಮ್
ನೀವೇ ಒಂದು ಮಾತಾಡ್ಸ್ಕೊ ಬಂದಿರೋದಿದೆ, ನಡೆದಿದ್ದೇನು ಅಂತ ಒಂದ್ಸಲ ತೋರ್ಸೋಣ.
ಹೌದು.
ನಮ್ಮ ಸ್ವಲ್ಪ ಜನರಿಗೆ ಒಂದು ಒಂದಷ್ಟು ಕಟ್ ಮಾಡ್ಕೊಂಡಿದೀವಿ, ಒಂದಷ್ಟು ಕಟ್ ಪೀಸು ಏನು ಮಾತಾಡಿದ್ರು ಅಂತ ಒಂದು ಸ್ವಲ್ಪ ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ಬಿಡೋಣ ನೋಡಿ.
ಹ್ಮ್ ಓಕೆ.
ಆ್ಯಕ್ಚುಲಿ ಏನು ಮಾತಾಡಿದ್ರು ನಮ್ಮ ರೆಬಲ್ ಟಿವಿ ಜೊತೆ ಅಂತ.
ನೋಡಿ, ಇನ್ಸ್ಪೆಕ್ಟರ್ ಡಿ ಜೆ ಹಳ್ಳಿ ಅವರ ಇನ್ಸ್ಪೆಕ್ಟರ್ ಸುನೀಲ್ ಅವರ ಮೇಲೆ ಈ ಒಂದು ಆರೋಪವನ್ನ ಮಾಡೋದಕ್ಕೆ ಯಾಕೆ ಕಾರಣ? ಈ ಈ ರೀತಿಯಾದಂಥ ಒಂದಿಷ್ಟು ಸುದ್ದಿ ಓಡಾಡ್ತಾ ಇದೆ, ಯಾಕೆ ಮೂಲ ಕಾರಣ ಏನು ಅಂತ?
ಮೂಲ ಕಾರಣ ಇದಕ್ಕೆ ಸುಮ್ಮ ಸುಮ್ಮನೆ ಯಾವುದೇ ಒಂದು ಮಹಿಳೆ ಆಗಲಿ ಅವಳ ಮೇಲೆ ಏನೋ ಒಂದು ಅವಳಿಗೆ ಮನ್ಸಿಗೆ ನೋವಾಗಿದ್ರೆ ತಾನೇ ಅವಳು ನ್ಯಾಯ ಬೇಕು ಅಂತ ಆಚೆ ಬರೋದು. ಅವಳು ಒಂದು ನಾನು ಬಂದ್ಬಿಟ್ಟು ಯಾವುದೋ ಒಂದು ವಿಷಯದಲ್ಲಿ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದೆ. ಅಲ್ಲಿಂದ ನನಗೆ ಪರಿಚಯ ಆಗಿ ನಂಬರ್ ಎಕ್ಸ್ಚೇಂಜ್ ಆಗುತ್ತೆ, ಅಲ್ಲಿಂದ ಫ್ರೆಂಡ್ಶಿಪ್ ಆಗುತ್ತೆ. ಫ್ರೆಂಡ್ಶಿಪ್ ಆದಮೇಲೆ ಏನೋ ಒಂದು ನಂಬಿಸಿರ್ತಾರೆ, ನಾವು ಮೊದಲೇ ನೊಂದಿರ್ತೀವಿ, ಏನೋ ಒಂದು ಎಲ್ಲರ ಲೈಫಲ್ಲೂ ಆಗಿರುತ್ತೆ, ಪಾಸ್ಟ್ is past, ಈಗ ಪ್ರೆಸೆಂಟ್ ಏನಿದೆ ಅದರಲ್ಲಿ ನಾವು ಜೀವನ ಮಾಡಬೇಕು ಅಂತ ಹೇಳಿ ನಂಬಿಸಿ. ಇವಾಗ ಪ್ರೀತಿ ಅಂದರೆ ಜಾತಿ ಮತ ಯಾವುದು ಅದೆಲ್ಲ ನೋಡಲ್ಲ, ಎಂಥವ್ರಿಗೂ ಆಗಲಿ ಪ್ರೀತಿ ಆಗೇ ಆಗುತ್ತೆ. ಆ ದೃಷ್ಟಿ ಏನಂದರೆ ನಮಗೊಂದು ಮಾನವೀಯತೆಯ ದೃಷ್ಟಿಯಿಂದ ಒಂದೇನೋ ಇದು ಮಾಡಿಕೊಂಡು ಇಷ್ಟೊಂದು ಕೇರ್ ಮಾಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ನಾನು ನಂಬಿದೆ. ನಂಬಿ ಆದಮೇಲೆ ಒಂದೂವರೆ ವರ್ಷದಿಂದ ಬರೇ ಯಾಮಾರಿಸ್ಕೊಂಡು ಡ್ರಿಂಕ್ಸ್ ಮಾಡಿಸೋದು, ಬರೇ ಅವರಿಗೆ ಬೇಕಾಗಿರೋ ಟೈಮಲ್ಲಿ ಮಾತ್ರ ಯೂಸ್ ಮಾಡ್ಕೊಳ್ಳೋದು. ಆಮೇಲೆ ನನಗೂ ತುಂಬ ಬೇಜಾರಾಗೋಯ್ತು, ನೋಡೋಣ ಇನ್ನೂ ಇದು ಇದೇ ರೀತಿ ಎಷ್ಟು ದಿನ ಮುಂದುವರಿಯುತ್ತೆ ಅಂತ. ಮನೆ ನೋ ಅಲ್ಲಿ ಇಲ್ಲಿ ಮನೆ ನೋಡೋಕೆ ಕಳ್ಸೋದು, ನೋಡ್ಕೊಂಡು ಬಂದರೆ ಇಲ್ಲಿ ಫೆಸಿಲಿಟಿ ಇಲ್ಲ, ಕಾರ್ ನಿಲ್ಸೋಕ್ಕೆ ಅಲ್ಲಿ ಫೆಸಿಲಿಟಿ ಇಲ್ಲ, ಬರೇ ಹಿಂಗೆ ಆಡ್ತಾಯಿದ್ರು. ಆಮೇಲೆ ಒಂದು ನಾಲ್ಕು ದಿನ ನಾಲ್ಕು ತಿಂಗಳು ಸ್ವಲ್ಪ ಗಣೇಶ ಅದು ಇದು ಅಂತ ಅದ್ರಲ್ಲಿ ಬಿ ಬಂದೋಬಸ್ತು ಅದರಲ್ಲೆಲ್ಲ ಬ್ಯುಸಿ ಇದ್ದರು.
ಅದಕ್ಕೂ ನಾನು ಟೈಮ್ ಕೊಟ್ಟು ಆಮೇಲೆ ಫೋನ್ ಮಾಡಿದ್ರೆ ಫೋನ್ ಅವಾಯ್ಡ್ ಮಾಡೋದು, ಸ್ಟೇಷನ್ ಹತ್ರ ಹೋದೆ ಬ್ಯುಸಿ ಇದ್ದೀನಿ ಅಂತ ತೋರಿಸೋದು, ಬೇರೆ ಹುಡುಗಿಯರ ಜೊತೆ ಎಲ್ಲ ವೀಡಿಯೋ ಕಾಲ್ ಮಾಡೋದು. ಸ್ಟಾರ್ಟಿಂಗ್ ಅವರು ಆ ರೀತಿ ಇರಲಿಲ್ಲ, ಕ್ಯಾರೆಕ್ಟ್ರು ಚೆನ್ನಾಗೇ ಇದ್ರು ಅವರು. ಇಲ್ಲಿ ಬಂದಾಗ ಡಿ ಜೆ ಹಳ್ಳಿಗೆ ಪ್ರಕಾಶ್ ಅನ್ನೋನು ಬಂದ್ಬಿಟ್ಟು ಏಕ್ದಮ್ ಲಾಯಕ್ ಅವನು, ಎ ಎಸ್ ಐ. ಅವನು ಹುಡುಗಿಯರಿಗೆ ಸಪ್ಲೈ ಮಾಡ್ತಿದ್ದ. ನಾನು ಕಣ್ಣಾರೆ ನೋಡಿದ್ದೀನಿ, ಅವನಿಗೂ ಗೊತ್ತು ಆ ವಿಷಯ, ಎಲ್ಲರಿಗೂ ಸ್ಟೇಷನಲ್ಲಿ ಗೊತ್ತೇ ಇರೋದೇ, ಅದೇನು ಗೊತ್ತಿಲ್ಲದೆ ಇರೋ ವಿಷಯನೇ ಅಲ್ಲ. ಅವನೇ ಖುದ್ದಾಗಿ ಕರ್ಕೊಂಡು ಹೋಗೋದು ಬಿಡೋದು ಎಲ್ಲ ಮಾಡಿ ಅವನಿಗೆ ಅವ್ರಿಗೆ ಕೆಡಿಸಿದ್ದೆ ಅವನು. ನಾನು ಎಷ್ಟೋ ಸರಿ ಕಂಪ್ಲೇಂಟ್ ಮಾಡಿದೆ, ಇವನ ಕಡೆಯಿಂದ ನಿಮ್ಮ ಹೆಸರು ಹಾಳಾಗುತ್ತೆ ಅಂತ ಹೇಳ್ತಾನೆ ಇದ್ದೆ. ಬಟ್ ಆ ಒಂದು ಹುಡುಗಿ ರೆಡ್ ಹ್ಯಾಂಡ್ ಆಗಿ ನನ್ನ ಮುಂದೆನೇ ಸಿಕ್ಕಾಕೊಂಡ್ಲು. ಅವಳು ಬಂದು ನಾನು ಆಚೆ ಕೇಳಿದೆ ಏನಾಯಿತು ಅಂದಿದ್ದಕ್ಕೆ ನನಗೆ ಎರಡು ಮೂರು ಸರಿ ಯೂಸ್ ಮಾಡಿಕೊಂಡ್ರು ಇವರು, ಆಮೇಲೆ ಮತ್ತೆ ನನ್ನ ಫೋನ್ ತೆಗಿತಿಲ್ಲ, ಅದಕ್ಕೆ ನಾನು ಸ್ಟೇಷನ್ ಹತ್ರ ಬಂದೆ ಅಂತ. ಆವಾಗ ನನಗೆ ಅರ್ಥ ಆಯಿತು, ಇದು ಸರಿ, ಇದು ಹೀಗೆ ಇರ್ಬೋದು, ನನ್ನ ಜೊತೆನೂ ಮೋಸ್ಟ್ಲಿ ಇವರು ಇದೇ ರೀತಿ ಮಾಡಿಬಿಟ್ಟು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಮಾತಾಡೋಕೆ ಅವಕಾಶನೇ ಕೊಡಲಿಲ್ಲ ಅವರು. ಆಮೇಲೆ ತುಂಬ ಸರಿ ಟ್ರೈ ಮಾಡಿದ್ರು, ಫೋನ್ ಮಾಡಿದೆ, ಬ್ಯುಸಿ ಇದ್ದೀನಿ ಆಮೇಲೆ ಮಾಡ್ತೀನಿ. ಸ್ಟೇಷನ್ಗೆ ಹೋದರೆ ಫ್ರೀಯಾಗಿ ಕ್ಯಾಬಿನಲ್ಲೇ ಕೂತಿರ್ತಾರೆ, ಸ್ವಲ್ಪ ಬ್ಯುಸಿ ಇದ್ದೀನಿ, ಮೀಟಿಂಗಲ್ಲಿದ್ದೀನಿ, ಯಾರೂ ಇಲ್ವಲ್ಲ ಅಂದರೆ ಇಲ್ಲ ನಾನು ಕಾನ್ಫರೆನ್ಸ್ ಮೀಟಿಂಗಲ್ಲಿದ್ದೀನಿ ಸರಿ ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಆಮೇಲೆ ಗೊತ್ತಾಯಿತು ಇವರು ಸ್ವಲ್ಪ ಹಿಂಗೆ ಎಲ್ಲ ಇದೇ ರೀತಿ ಎಷ್ಟು ಜನ ಹುಡುಗಿಯರಿಗೆ ಮೋಸ ಮಾಡಿರ್ಬೋದು ಇವರು ಅಂತ ಹೇಳ್ಬಿಟ್ಟು. ಇವನು ಅಲ್ಲಿ ಇವಾಗ ನಮ್ಮ ಇದ್ರಕ್ಕೆ ಹೋದರೆ ಏನು ಹೇಳ್ತಾರೆ, ಮುಸಲ್ಮಾನ್ ಹುಡುಗಿ ಹಿಂದೂ ಹತ್ರ ಹೋಗಿ ಮಲ್ಕೊಬಿಟ್ಲು ಹಂಗೆ ಹಿಂಗೆ. ಅಲ್ಲಿ ಬಂದು ನೋಡಲಿ ಒಂದ್ಸರಿ, ಮಾತಾಡ್ತಾರಲ್ವಾ ಆಪೋಸಿಟು. ಅಲ್ಲಿ ಸ್ಟೇಷನ್ಗೆ ಹೋದರೆ ಯಾವುದೇ ಒಂದು ಗಂಡ ಹೆಂಡತಿ ಜಗಳ ಸಪೋರ್ಟ್, ಅಲ್ಲಿ ಡಿ ಜೆ ಹಳ್ಳಿಲಿ ಸ್ವಲ್ಪ ಸ್ಲಮ್ ಏರಿಯಾಗಳು ಇದೆ, ಅಂಥ ಹುಡುಗಿಯರು ಹೋದರೆ ಡೈರೆಕ್ಟಾಗಿ ಓಯೋಕ್ಕೆ ಕರೀತಾನೆ ಅವನು ಪ್ರಕಾಶ್. ಎಷ್ಟೋ ಹುಡುಗಿಯರು ನಮ್ಗೆ ಹೇಳಿದ್ದಾರೆ, ಇದಕ್ಕೆ ಮೂರು ನಾಲ್ಕು ಜನ ಸಾಕ್ಷಿಗಳು ಬಂದು ಹೇಳ್ತಾರೆ ಬೇಕಾದ್ರೆ. ಡೈರೆಕ್ಟಾಗಿ ಬುರ್ಕಾ ಹಾಕ್ಕೊಂಡು ಕಾರಲ್ಲಿ ಕುತ್ಕೊಂಡು ಹೋಗ್ತಾರಲ್ವ, ಅದಕ್ಕೆ ಬಂದು ಅವ್ರು ಏನಿದೆ ಬೇಕಾದರೆ ಅದಕ್ಕೆ ನ್ಯಾಯ ಬೇಕು ಅಂತ ಹೋರಾಡಲಿ. ಅದು ಬಿಟ್ಬಿಟ್ಟು ಯಾರೋ ಹೋಗ್ಬಿಟ್ಟು ಯಾರೋ ಕರೆದ್ರಂತೆ ಮಲ್ಕೊಬಿಟ್ಲದ ಸುಮ್ಮ ಸುಮ್ಮನೆ ಅಪವಾದ ಈ ರೀತಿ ಮಾಡೋದು ದೊಡ್ಡ ತಪ್ಪು. ನನಗೆ ಮೋಸ ಆಗಿದೆ, ನಾನು ಹೋಗಿದ್ದೀನಿ, ನನಗೆ ನ್ಯಾಯ ಬೇಕು, ನನಗೆ ನನ್ನ ನ್ಯಾಯ ಸಿಕ್ಕಿದೆ ಅಷ್ಟೇ.
ಓಕೆ, ಈಗ ಗಮನಿಸ್ತಾ ಹೋದಾಗ ಹೌದು, ಯಾವ ರೀತಿಯಾಗಿ ನಂಬಿದ್ರಿ ಅವರನ್ನ, ಎಷ್ಟು ವರ್ಷಗಳಿಂದ ಈ ರೀತಿಯಾಗಿ ಪ್ರೀತಿ ಆರಂಭ ಆಗಿತ್ತು, ಒಂದ್ ಕಡೆ ನಿಮ್ಮ ಮೈನಸ್ ಪಾಯಿಂಟ್ ಏನಾದ್ರೂ ಅವ್ರಿಗೆ ಗೊತ್ತಾಗಿತ್ತಾ ಅಂತ ಇಲ್ಲಿ?
ನಾನು ಮೈನಸ್ ಪಾಯಿಂಟು ನಂದು ಆ ರೀತಿ ಏನೂ ಇಲ್ಲ. ಅವ್ರು ನಂಬಿಸಿದ್ದೇ ನಂದು, ನಾನು ಅದೇ ಮೈ ಮೈನಸ್ ಪಾಯಿಂಟ್ ನಾನು ಸಿಕ್ಕಾಕೊಂಡಿರೋದು. ನಾನು ನಂಬಿದ್ದೀನಲ್ವ, ಅದೇ ಮೈನಸ್ ಪಾಯಿಂಟು. ಇವಾಗ ಯಾರೇ ಆಗಲಿ ಡೈಲಿ ಮೆಸೇಜ್ ಮಾಡಿಕೊಂಡು ಡೈಲಿ ಫೋನ್ ಮಾಡಿ ಕೇರ್ ಮಾಡಿದ್ರೆ ಏನಾಗುತ್ತೆ, ಹೌದು ಇವ್ರು ನನಗೆ ತುಂಬ ಲವ್ ಮಾಡ್ತಾ ಇದ್ದಾರೆ, ಪ್ರೀತಿಸ್ತಾ ಇದ್ದಾರೆ, ಅದೇ ಅದೇ ವಿಷಯದಲ್ಲಿ ನಾನು ಮೋಸ ಹೋಗಿದ್ದೀನಿ ಹೊರತು ಬೇರೆ ಬೇರೆ ಏನೇನೋ ಹನಿ ಟ್ರಾಪ್ಗಳಂತೆ, ಐದೈದು ಇನ್ಸ್ಪೆಕ್ಟ್ರಿಗೆ ಹನಿ ಟ್ರಾಪ್ ಮಾಡಿದಾಳಂತೆ, ಯಾರೋ ಸುಬ್ರಹ್ಮಣ್ಯ ಅಂತೆ, ಅವನು ಇಪ್ಪತ್ತೈದು ಲಕ್ಷ ನನಗೆ ನಾನು ಬ್ಲ್ಯಾಕ್ ಮೇಲ್ ಮಾಡಿದ್ದೀನಂತೆ, ಅವನು ಸತ್ತೋಗ್ಬಿಟ್ನಂತೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದ್ದಾರೆ ಮತ್ತೆ? ಎಲ್ಲರಿಗೂ ನ್ಯಾಯ ಒಂದೇ, ಯಾರೇ ಅಧಿಕಾರಿ ಇರಲಿ, ಯಾವ ವಿ ಐ ಪಿ ಇರಲಿ, ಯಾವ ಮಂತ್ರಿ ಇರಲಿ, ಎಲ್ಲರಿಗೂ ಒಂದೇನೆ.
ಯಾ ಎಲ್ಲಿ ಮೋಸ ಆದರೂ ನ್ಯಾಯಾಲಯದಲ್ಲಿ ಮಾತ್ರ ಮೋಸ ಆಗಲ್ಲ. ಎಲ್ಲರಿಗೂ ನ್ಯಾಯ ಖಂಡಿತ ಸಿಕ್ಕೇ ಸಿಗ ಸಿಗುತ್ತೆ. ಯಾರು ಸರಿಯಾಗಿರ್ತಾರೋ ಅವ್ರಿಗೆ ನ್ಯಾಯ ಸಿಗುತ್ತೆ. ಮತ್ತು ನಾನು ಹದಿನೈದು ವರ್ಷದಿಂದ ಒಂದೇ ಸಿಮ್ ಯೂಸ್ ಮಾಡ್ತಾ ಇದ್ದೀನಿ, ಇಲ್ಲೇ ಇದ್ದೀನಿ. ಯಾರು ಯಾಕೆ ಬಂದು ಕಂಪ್ಲೇಂಟ್ ಕೊಡಲಿಲ್ಲ? ಬ್ಲ್ಯಾಕ್ ಮೇಲ್ ನಾನು ಮಾಡಿದ್ದೀನಲ್ವಾ, ಎಲ್ಲಿ ಕಂಪ್ಲೇಂಟ್ ಇದೆ ತೋರಿಸ್ಲಿ. ತೋರಿಸ್ಬಿಟ್ಟು ನನ್ನ ಮೇಲೆ ಏನು ಏನು ಆ್ಯಕ್ಷನ್ ತಗೊಳ್ತಾರೆ ತಗೊಳ್ಳಿ.
ಓಕೆ
ನಾನು ಎಲ್ಲದಕ್ಕೂ ರೆಡಿ ಆಗಿದ್ದೀನಿ. ನನಗೆ ಅನ್ಯಾಯ ಆಗಿದೆ, ನಾನು ನನಗೆ ನ್ಯಾಯಕ್ಕೋಸ್ಕರ ಬಂದೆ, ನನಗೆ ನ್ಯಾಯ ಸಿಕ್ಕಿದೆ.
ಓಕೆ ಈಗ ಸಾಕಷ್ಟು ಜನ ಪ್ರಶ್ನೆ ಕೇಳ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ, ನೋಡಿ, ಮೊದಲನೇ ಬಾರಿಗಾಗಿ ಒಂದ್ ಕಡೆ ಲೈಂಗಿಕ ಅತ್ಯಾಚಾರಕ್ಕೆ ಒಳಗಾಗ್ತೀರಾ, ಯಾಕೆ ಅವಾಗ ನಿಮ್ಗೆ ಗೊತ್ತಾಗ್ಲಿಲ್ವಾ, ನಿಮ್ಗೆ ಅರಿವಿರ್ಲಿಲ್ವಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ವರ್ಷದಲ್ಲಿ ಮೂರು ಬಾರಿ ನನಗೆ ಅತ್ಯಾಚಾರ ಮಾಡಿದ್ರು ಅನ್ನುವಂಥ ಒಂದು ಆರೋಪ ಮಾಡಿದ್ರು. ಸೊ ಆ ವಿಡಿಯೋದಲ್ಲೂ ಕೂಡ ಬಹಳ ಕ್ಲಿಯಾರಿಟಿಯಾಗಿ ಹೇಳಿಬಿಟ್ಟಿದ್ದೀರಾ. ಸೊ ಮೊದಲನೇದಾಗಿ ನಿಮ್ಗೆ ಅರಿವು ಆಗ್ಲಿಲ್ವಾ ಅನ್ನುವಂಥ ಜನ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಜನ ಪ್ರಶ್ನೆ ಮಾಡ್ತಾರೆ. ಇವಾಗ ಪ್ರೀತಿ ಅಂತ ನಾಟಕದಲ್ಲಿ ಇವರು ಡ್ರಿಂಕ್ಸ್ ಮಾಡಿಸಿ ಕರ್ಕೊಂಡೋಗಿ ಅತ್ಯಾಚಾರ ಎಸಗಿದ್ದಾರೆ ಅನ್ನೋದಕ್ಕೆ ಕಾರಣ ಏನಂದರೆ, ಫೋಟೋ ಏನಕ್ಕೆ ತೆಗೆದಿಟ್ಕೋಬೇಕಾಗಿತ್ತು? ಅದನ್ನು ಪದೇ ಪದೇ ಕಳಿಸೋದು, ಡಿಲೀಟ್ ಮಾಡೋದು, ಮತ್ತು ವಿಡಿಯೋ ಕಾಲ್ ಮಾಡೋದು, ಅವ್ರಿಗೆ ಬೇಕಾದಾಗ ಅವ್ರ ಅವಶ್ಯಕತೆ ಇದ್ದಾಗ ನಾನು ಯೂಸ್ ಮಾಡ್ಕೊಳ್ಳೋದು, ಮತ್ತು ಬ ಸಿಗೋಣ ಅಂದರೆ ಮತ್ತೆ ಟೈಮ್ ಸಿಗಲ್ಲ. ಮತ್ತು ಇದು ಪ್ರೀತಿಸಿ ಪ್ರೀತಿಸೋ ಥರ ನಾಟಕ ಆಡಿ ನನಗೆ ಮೋಸ ಮಾಡಿರೋದು ಅಷ್ಟೇ ವಿನಃ ಲೈಫ್ ಕೊಡ್ತೀನಿ, ನಿನಗೆ ಮ್ಯಾರೇಜ್ ಮಾಡ್ಕೊಳ್ತೀನಿ, ಇದೆಲ್ಲ ಏನಕ್ಕೆ ನಾಟಕ ಆಡಿದರು?
ಓಕೆ, ಈಗ ಮತ್ತೊಂದು ಕಡೆ ನೀವು ಆರೋಪವನ್ನ ಮಾಡ್ತೀರಾ, ಅಶ್ಲೀಲವಾದಂಥ ಒಂದಿಷ್ಟು ಫೋಟೋಗಳು ವಿಡಿಯೋಗಳನ್ನ ಇಟ್ಕೊಂಡು ನನಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಂತ. ಸೊ ಈ ಒಂದಿಷ್ಟು ವಿಡಿಯೋಗಳನ್ನ ಇಟ್ಕೊಂಡು ನಿಜವಾಗ್ಲೂ ಕೂಡ ಕೊಲೆ ಬೆದರಿಕೆ ಹಾಕಿದ್ರಾ ಅಥವಾ ಈ ರೀತಿಯಾದಂಥ ಒಂದು ಆರೋಪ ಮಾಡ್ತಾ ಇದ್ದೀರಾ ಅಂತ ಅಂತ ಪ್ರಶ್ನೆ.
ನಾನು ಅವ ಆರೋಪ ಸುಳ್ಳು ಆರೋಪ ಎಲ್ಲೂ ನಾನು ಮಾಡೂ ಇಲ್ಲ, ಮಾಡೋದು ಇಲ್ಲ. ನಾನು ಹೇಳ್ತಾ ಇರೋದೆಲ್ಲ ನಿಜಾನೇ. ಪ್ರಕಾಶ್ ಅಂತ ಅದೇ ಅವನಿದಾನಲ್ವ ಎ ಸಿ, ಅವನು ನನಗೆ ಬೆದರಿಕೆ ಆರೋಪ ಬೆದರಿಕೆ ಹಾಕಿರೋದು.
ಹ್ಮ್
ಏನಾದರೂ ಈ ವಿಷಯ ಆಚೆ ತಿಳಿಸಿ ನೀನು, ಇನ್ಸ್ಪೆಕ್ಟ್ರ್ ಹೆಸರು ಎಲ್ಲಾದರೂ ಬಂತು ಅಂದರೆ ಸುನಿಲ್ದು, ನಿನಗೆ ಏನು ಮಾಡ್ತೀನಿ ನೋಡು.
ಹ್ಮ್
ಅದು ನನ್ನ ಹತ್ರ ಆಡಿಯೋನೂ ಇದೆ ಆಲ್ರೆಡಿ. ನಾನು ಕಮಿಷ್ನರ್ ಹತ್ರ ಕಂಪ್ಲೇಂಟು ಮಾಡಿದ್ದೀನಿ.
ಹ್ಮ್ ಹ್ಮ್
ಅದು ಏನು ಪೆನ್ಡ್ರೈವಲ್ಲಿ ಎಲ್ಲ ಇದು ಮಾಡಿಕೊಂಡು ನಾನು ಆಲ್ರೆಡಿ ಕಂಪ್ಲೇಂಟ್ ಮಾಡಿದ್ದೀನಿ ಅವನ ಬಗ್ಗೆ, ನನಗೆ ಬೆದರಿಕೆ ಎಲ್ಲ ಹಾಕ್ತಾ ಇದ್ದಾನೆ ಅಂತ.
ಓಕೆ
ಇದು ಸುಮಾರು ಒಂದು ಮೂರು ನಾಲ್ಕು ತಿಂಗಳಿಂದನೂ ನಡೀತಾ ಇರೋದು, ಇದು ಸಡನ್ನಾಗಿ ಬಂದಿರೋದಲ್ಲ ಇದು.
ಓಕೆ ಸೊ ಈಗ ನಿಮ್ಮ ವಾಟ್ಸಪ್ ಚಾಟ್ ನೋಡಿದಂಥ ಸಂದರ್ಭದಲ್ಲಿ ಆ ಸಲುಗೆ ನೋಡಿದಾಗ ನಿಜವಾಗ್ಲೂ ಕೂಡ ಇಬ್ರು ಕೂಡ ಒಂದಿಷ್ಟು ಲವ್ ಮಾಡ್ತಾ ಇದ್ರಾ ಅಥವಾ ಪ್ರೀತಿ ಮಾಡ್ತಾ ಇದ್ರಾ ಅಥವಾ ನಾಟಕ ಆಗ್ತಾ ಇತ್ತಾ ಅನ್ನೋದ್ರ ಬಗ್ಗೆ, ಯಾಕಂದ್ರೆ ಈ ಚಿನ್ನು ಮುದ್ದು ಅನ್ನುವಂಥ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದೆ ಅದರಲ್ಲಿ.
ಹ್ಞೂ
ಅದು ನಿಜವಾಗ್ಲೂ ಕೂಡ ಯಾರು ಚಾಟ್ ಮಾಡಿದ್ದ, ಅವರೇನೆ ಚಾಟ್ ಮಾಡಿದ್ದ ಅಥವಾ ನೀವು ಚಾಟ್ ಮಾಡಿದ್ದ ಅನ್ನುವಂಥ ಒಂದು ಪ್ರಶ್ನೆ.
ಆಯಿತು, ಅವ್ರದ್ದು ಮೊಬೈಲ್ ತೊಗೊಳ್ಳಿ, ನನ್ನ ಮೊಬೈಲು ತೊಗೊಳ್ಳಿ.
ಓಕೆ
ನಾನು ಅದೇ ಹೇಳ್ತಾ ಇರೋದು. ನಾನು ಈ ಇವಾಗ ನಾನು ಈ ಡಿ ಜೆ ಹಳ್ಳಿ ಲಿಮಿಟ್ಸಲ್ಲಿ ನನಗೆ ನಂಬಿಕೆ ಇಲ್ಲ. ಈ ಪೊಲೀಸು ಡಿ ಜೆ ಹಳ್ಳಿ ಪೊಲೀಸಲ್ಲಿ ನನಗೆ ಯಾರ ಮೇಲೂ ನಂಬಿಕೆ ಇಲ್ಲ. ನನ್ನ ಮೊಬೈಲ್ ಸಿ ಐ ಡಿಗೆ ಕೊಡಲಿ, ನನಗೆ ಯಾವ್ಯಾವ ಆಫೀಸರಿಂದ ಯಾರ್ಯಾರ ಕಡೆಯಿಂದ ಎಷ್ಟೆಷ್ಟು ಅಮೌಂಟ್ ಬಂದಿದೆ ಎಲ್ಲ ನನಗೆ ಪ್ರೂವ್ ಆಗಲಿ, ಸತ್ಯಾಸತ್ಯತೆ ಎಲ್ಲ ಆಚೆ ಬರಲಿ.
ಓಕೆ
ನಾಲ್ಕೈದು ಸಿಮ್ ಯೂಸ್ ಮಾಡ್ತೀನಂತೆ, ಯಾವ್ಯಾವುದೋ ಅಕೌಂಟ್ಸ್ ಎಲ್ಲ ಆಚೆ ಬರುತ್ತೆ ತಾನೇ, ಬರಲಿ. ನ್ಯಾಯ ಎಲ್ಲಿದೆ ಅಲ್ಲಿ ಖಂಡಿತ ನ್ಯಾಯ ಸಿಕ್ಕಿದೆ ನನಗೆ. ನಾನು ಎಲ್ಲಿ ನನಗೆ ಡಿ ಜಿ ಸಾಹೇಬ್ರಿಗೆ ನಾನು ತುಂಬ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ಅವ್ರಿಗೆ, ನನಗೆ ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಡಿ ಇದು ಇವರು ಡಿ ಸಿ ಪಿ ಸಾಹೇಬರು ಮತ್ತು ದೇವರಾಜ್ ಸರು ಮತ್ತು ನಮ್ಮ ಶ್ರೀಮಂತ್ ಕುಮಾರ್ ಸಿಂಗ್ ಸರು ಅವರೆಲ್ಲ ನನಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ನನಗೆ ನ್ಯಾಯ ಕೊಡಿಸಿದ್ದಾರೆ. ಎಲ್ಲ ಅವರು ನಾನು ಹೇಳ್ದಂಗೆ ಮಾಡಿದ್ದಾರೆ. ನನಗೆ ಕಾನೂನು ಮೇಲೆ ನಂಬಿಕೆ ಇದೆ, ಗೌರವ ಇದೆ, ಖಂಡಿತ ನನಗೆ ನ್ಯಾಯ ಸಿಕ್ಕಿದೆ.
ಓಕೆ, ಈಗ ಎಸ್ ಹ್ಮ್
ಒಂದಷ್ಟು ಬಿಟ್ವಿ, ನೋಡೋಣ ಅದು ಹೆಂಗೆ ಗೊತ್ತಾಗ್ಲಿ. ಈಗ ನಾವು ಇದನ್ನ ತಗೋತಾ ಇದೀವಲ್ಲ, ಏನೇನು ಪ್ರಶ್ನೆ ಕೇಳಿದ್ರು, ಅವ್ರು ಏನು ಹೇಳಿದ್ರು, ಅಮಾನತು ಈಗ ಏನು ಅನ್ಸುತ್ತೆ ನಿಮಗೆ?
ಹಾ
ನೀವೇ ಮಾತಾಡ್ಸಿದ್ದು, ನೀವೇ ಹೇಳ್ಬೇಕಿದ್ರ ಬಗ್ಗೆ ಈಗ.
ಈಗ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ರು ಅಲ್ಲೇ, ನನಗೆ ನ್ಯಾಯ ಸಿಕ್ಕಂಗೆ ಬಿಟ್ಟಿದೆ.
ಹ್ಞೂ
ಈಗ ನ್ಯಾಯ ಹೆಂಗ್ ಸಿಕ್ತು ಅಂತಂದ್ರೆ, ನನಗೆ ಅನ್ಯಾಯ ಆಗಿತ್ತು, ನ್ಯಾಯ ಸಿಕ್ತು. ಯಾಕೆ ಅಂತಂದ್ರೆ ಸಸ್ಪೆಂಡ್ ಮಾಡಿದ್ರಲ್ಲ, ಸಸ್ಪೆಂಡ್ ಮಾಡಿದ ತಕ್ಷಣ ನ್ಯಾಯ ಸಿಕ್ಕಂಗೆ ಆಗೋಗ್ಬಿಡ್ತು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಹೇಳ್ತಾ ಇರುವಂಥದ್ದು, ಇಂಥ ಪೊಲೀಸಪ್ಪನ ಪೊಲಿ ಆಟಗಳು ಇದರಿಂದಾಗಿ ಸಮಾಜಕ್ಕೆ ಇವ್ರೇನು ಸಂದೇಶ ಕೊಡಕ್ಕೆ ಹೋಗ್ತಾ ಇದ್ದಾರೆ ಅಂತ.
ಅಲ್ಲ, ನೀವು ನೇರ ನೇರವಾಗಿ ಕೇಳ್ತಾ ಇದ್ದೀರಾ, ಮದುವೆ ಆಗಿತ್ತು ನಿಮ್ ಅವ್ರಿಗೆ ಮದುವೆ ಆಗಿದೆ ಅಂತ ಗೊತ್ತಿತ್ತು ನಿಮಗೆ, ನೀವು ಯಾಕೆ ಹೋದ್ರಿ, ಚಿನ್ನು ಮುದ್ದು ಅಂತ ಮೆಸೇಜ್ ಮಾಡುವಾಗ ನಿಮಗೆ ಗೊತ್ತಿರಲಿಲ್ವಾ?
ಹಾಂ ಹ್ಮ್ ಹೌದು, ಹ್ಮ್ ಹೌದು,
ಅದಕ್ಕೆಲ್ಲ ಅವ್ರು ಕೊಟ್ಟಿದ್ದ ಉತ್ತರ ನನಗೆ ಯಾಕೋ ಸ್ವಲ್ಪ ಸ್ಟ್ರಾಂಗ್ ಅಂತ ಅನ್ನಿಸ್ಲಿಲ್ಲ. ನಿಮ್ಗೇನು ಅನ್ನಿಸ್ತು?
ಹ್ಮ್ ಸ್ಟ್ರಾಂಗೋ ಗಿಂಗೋ ಏನೋ ಒಂದಿಟ್ಟು ಅನ್ಯಾಯ ಆಗಿತ್ತು, ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದ್ವಿ.
ಹ್ಞೂ
ಅವರು ಕೂಡ ಹೇಳಿದ್ರಲ್ಲ, ಈ ಹಿಂಗೆ ಸ್ಟ್ರಾಂಗ್ ಇಲ್ಲ ಅಂತ ನಾವು ಹಿಂಗೆ ಹಿಂಗೆ ಹೇಳೋಕ್ಕಾಗುತ್ತೆ?
ಹ್ಞೂ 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 ಹ್ಞೂ
ಹ್ಮ್ ಗಮನಿಸ್ಬೇಕಲ್ವಾ? ಸೊ ಹಾಗಾಗಿ ಅವರು ಕೂಡ ಹೇಳ್ತಾ ಇರುವಂಥದ್ದು ಅದೇ, ನಮಗೆ ನ್ಯಾಯ ಬೇಕಾಗಿತ್ತು, ನನಗೆ ಅನ್ಯಾಯ ಆಗಿತ್ತು. ಈಗ ಪ್ರಮುಖವಾಗಿ ಹೇಳ್ತಾ ಹೋದ್ರೆ, ಒಂದ್ ಕಡೆ ಹಣ ಮೋಸ ಆಗಿದೆ ಅಂತ ನಾವು ಏನಾದರೂ ಠಾಣೆಗೆ ಹೋಗ್ಬಿಟ್ರೆ ಅವರಿಂದ ಒಂದ್ ಕಡೆ ಸಲಿಗೆದಿಂದ ಇದ್ಬಿಡ್ತಾರಾ?
ಹ್ಞೂ <laughs> ಅಷ್ಟೇ ಅಷ್ಟೇ ಅಷ್ಟೇ.
ಹಾ, ಏನ್ ಪ್ರಶ್ನೆ ಹಂಗಾದ್ರೆ? ಹಾ, ಯಾರಾದರೂ ಹ್ಮ್ ಹ್ಮ್
ನೋಡೋಣ, ಅಮಾನತಾಗಿದೆ, ತನಿಖೆಗೋಸ್ಕರನೇ ಅಮಾನತು ಮಾಡಿದ್ದಾರೆ ನನ್ನ ಪ್ರಕಾರ.
ಎಸ್
ತನಿಖೆ ಆಗಲಿ, ಸತ್ಯಾನುಸತ್ಯತೆ ಹೊರ ಬರಲಿ.
ಹ್ಮ್
ಯಾವುದೇ ಪೊಲೀಸ್, ಡಾಕ್ಟರ್ ಅಥವಾ ಹೈ ಪ್ರೊಫೈಲ್ ಕೇಸ್ ನಾನು ಹೇಳ್ತಾ ಇರೋದು, ಹೈ ಪ್ರೊಫೈಲ್ ಇರುವಂಥವ್ರು, ಸೆಲೆಬ್ರಿಟಿಗಳು, ಹೈ ಪ್ರೊಫೈಲ್ ಇಟ್ಕೊಂಡು ಒಂದು ಸಮಾಜದಲ್ಲಿ ಎಲ್ಲರಿಗೂ ಒಂದು ರೋಲ್ ಮಾಡೆಲ್ ಆಗಿ, ಎಲ್ಲರಿಗೂ ಒಂದು ಏನು ಹೇಳ್ತಾರಲ್ಲ, ಎಲ್ಲರಿಗೂ ಒಂದು ಒಂದು ಸಂದೇಶನ ಕೊಟ್ಕೊಂಡು ಬದುಕ್ತಿದ್ದೀರಲ್ಲ ನೀವು ಕೆಲವರು, ನೀವೆಲ್ಲ ಹುಷಾರಾಗಿರಿ.
ಹ್ಮ್ ಹ್ಮ್ ಎಸ್.